ನಮಸ್ಕಾರ, ಇದು ಹೇಳೋದು ನಮ್ಮ ಸಂಸ್ಕಾರ. ಇವತ್ತಿನ ಮಿನಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆ, ಇವತ್ತು ಬೆಳಿಗ್ಗೆ ಎದ್ದು ಆ್ಯಸ್ ಯೂಶ್ವಲ್ ಆಫೀಸ್ ಕಡೆ ಹೊರಟೆ. ಆಫೀಸಿಗೆ ಹೋದ ತಕ್ಷಣ ಇವತ್ತು ದೇವ್ರ ಪ್ರಸಾದ ಸಿಕ್ತು. ಸೊ ತುಂಬ ಖುಷಿ ಆಯಿತು ಬೆಳಿಗ್ಗೆನೇ ಒಂದು ಫ್ರೆಶ್ ಮೂಡಿಂದ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ. ಸೊ ಮಧ್ಯಾಹ್ನ ಊಟ ಮುದ್ದೆ ಹಾಗೆ ಕಾಳಿಂದು ಸಾಂಬಾರು. ಸೊ ಅದನ್ನು ಮುಗಿಸ್ಕೊಂಡು ಅಗೈನ್ ಮಧ್ಯಾಹ್ನ ಕೆಲಸ ಮುಗಿಸಿ ಮನೆ ಕಡೆ ಹೊರಟೆ. ಆ, ಹೊರಟಾಗ ಈ ಥರ ಫುಲ್ಲು ಮೋಡ ಇತ್ತು, ಎಲ್ಲಿ ಮಳೆ ಬಂದೇ ಬಿಡುತ್ತೋ ಅನ್ನೋ ಥರ. ಬಟ್ ಗಾಡ್ಸ್ ಗ್ರೇಸ್ ಬರಲಿಲ್ಲ. ಸೊ ಈವ್ನಿಂಗ್ ಸ್ನ್ಯಾಕಾಗಿ ನಾನು ರಘು ಇಬ್ಬರು ಸ್ಯಾಂಡ್ವಿಚ್ ತಿಂದ್ವಿ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇಷ್ಟಾದಮೇಲೂ ಲೋಟ ಕಾಫಿ ಕುಡಿಲಿಲ್ಲ ಅಂದರೆ ಹೇಗೆ ಅಲ್ವಾ? ಹಾಗೆ ಇವತ್ತಿನ ನಿಮಗೆ ಗೊತ್ತಾ ಸೆಗ್ಮೆಂಟಲ್ಲಿ ಇಡೀ ಭಾರತ ಖಂಡದಲ್ಲಿ ನಾಲ್ಕು ದಿಕ್ಕುಗಳಿಂದ ನಮ್ಮನ್ನು ಕಾಪಾಡ್ತಿರೋ ದೇವರುಗಳ ಬಗ್ಗೆ ತಿಳ್ಕೊಳ್ಳೋಣ. ಪೂರ್ವದಲ್ಲಿ ಪೂರಿ ಜಗನ್ನಾಥ ಇದ್ದರೆ, ಪಶ್ಚಿಮದಲ್ಲಿ ದ್ವಾರಕಾಧೀಶ, ಹಾಗೆ ಉತ್ತರದಲ್ಲಿ ಶ್ರೀರಾಮಚಂದ್ರ ಇದ್ದರೆ, ದಕ್ಷಿಣದಲ್ಲಿ ತಿರುಪತಿ ತಿಮ್ಮಪ್ಪ ನಮ್ಮನ್ನು ಕಾಪಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸಿಂಪಲ್ ಡೇ ವ್ಲಾಗ್. ಹಾಗೆ ನನಗೆ ಗೊತ್ತಿರೋ ಒಂದು ಚಿಕ್ಕ ವಿಚಾರನ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಇದೇ ಥರ ನಾಳೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿ you, take care.